Hello everyone, welcome back to my YouTube channel Anitha ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಶುಕ್ರವಾರದ ಬ್ಲಾಗು ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಬ್ಲಾಗ್ನ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬಟ್ ಅಂದರೆ ನಾನಿಲ್ಲಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀರೆಲ್ಲ ಹಾಕಿ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ. ರಂಗೋಲಿ ಬಿಡೋಕ್ಕೆ ನಂಗೆ ಅಷ್ಟು ಈ ಥರ ಎಳೆ ಎಳೆ ರಂಗೋಲಿ ಬಿಡೋದಕ್ಕಂತೂ ಬರೋದಿಲ್ಲ. ಚುಕ್ಕಿ ರಂಗೋಲಿ ಆಲ್ಮೋಸ್ಟ್ ಬಿಡ್ತೀನಿ ನಾನೆಲ್ಲ, ಅದು ಅಂದರೆ ದೊಡ್ಡ ದೊಡ್ಡ ರಂಗೋಲಿ ಆಗಲಿ ಬಿಡ್ತೀನಿ ಚುಕ್ಕಿ ರಂಗೋಲಿ. ಬಟ್ ಈ ಥರ ಎಳೆ ಎಳೆದು ನನಗೆ ಬರೋಲ್ಲ. ಹಬ್ಬ ಅಂದಮೇಲೆ ಸ್ವಲ್ಪ ಮನೆ ಮುಂದೆ ರಂಗೋಲಿ ಎಲ್ಲ ನಾನು ಅಂದರೆ ದೊಡ್ಡದಾಗಿತ್ತು ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಅತ್ತೆ ಹೇಳಿದ್ರೆ ಬಿಡ್ತಾರೆ ಅಂತೇಳ್ಬಿಟ್ಟು ಬಂದೆ. ಅಷ್ಟರಲ್ಲಿ ನಾನು ಬಿಟ್ಟಿರಲಿಲ್ವಲ್ಲ, ಹಾಗಾಗಿ ಅವರೇ ಬಂದುಬಿಟ್ಟು ರಂಗೋಲಿ ಹಾಕ್ತಾಯಿದ್ದಾರೆ. ಈ ಥರ ಎಳೆ ರಂಗೋಲಿ ಹಾಕೋದ್ರಿಂದ ಒಂಥರ ಮನೆ ಮುಂದೆ ಚೆನ್ನಾಗಿ ಕಾಣುತ್ತೆ. ನಾವು ಚುಕ್ಕಿ ರಂಗೋಲಿ ಎಲ್ಲ ದೊಡ್ಡ ದೊಡ್ಡದು ಬರುತ್ತೆ, ಬಟ್ ನಾನೇನು ಬಿಡೋಕೆ ಹೋಗಲಿಲ್ಲ. ಏಕೆಂದರೆ ಈ ಥರ ಎಳೆ ರಂಗೋಲಿ ಅವ್ರು ಬಿಟ್ಟೇ ಬಿಡ್ತಾರೆ, ಹಾಗಾಗಿ ನಾನು ಆ ಥರದ್ದೆಲ್ಲ ಬಿಡೋಕ್ಕೆ ಹೋಗಲಿಲ್ಲ. ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ಪೂಜೆಗೆ ಕಳಸ ಎಲ್ಲ ಹೂಡಬೇಕಿತ್ತು. ಹೂಡು ಅಂತ ಹೇಳಿದರು. ಅಂದರೆ ಕಳಸ ಅಂದರೆ ಮಾಮೂಲಿ ಸರಿ ನಮ್ಮ ಮನೆಗೇನು ಗ್ರ್ಯಾಂಡ್ ಇಲ್ಲ ಗೈಸ್, ಸ್ವಲ್ಪ ಅಂದರೆ ಸುಮ್ಮನೆ ಇವಾಗ ಹಬ್ಬ ಅಲ್ವಾ, ಹಂಗೆ ಬಿಡಬಾರ್ದು ಮಾಡ್ಕೊಂಬಂದಿರೋದು ಅಂತೇಳ್ಬಿಟ್ಟು ಸುಮ್ಮನೆ ಕಳಸ ಇಟ್ಬಿಟ್ಟು ಪೂಜೆ ಮಾಡಿರೋದಷ್ಟೇ. ನನಗೆ ಮುಂಚೆನೇ ಗೊತ್ತಿತ್ತು ಅಂದರೆ ಏನಾದರೂ ಪ್ರಿಪೇರ್ ಮಾಡ್ಕೋತಿದ್ದೆ. ಅಂದರೆ ಸೀರೆ ಎಲ್ಲ ತೊಗೊಬರೋದು, ಎಲ್ಲ ಥರ ಏನೇನು ಬೇಕೋ ಅದೆಲ್ಲ ಚಕ್ಲಿ ಕರ್ಜಿಕಾಯಿ ಎಲ್ಲ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ನಮ್ಮ ಮನೆಯವ್ರಿಗೆ ನಾನು ಹೇಳಿದ್ದೆ, ನಮ್ಮ ಹೊಲ್ದ ಹತ್ರ ಇರೋದು ನಮ್ಮದು ಮನೆ ಹತ್ರ ಹೋಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ಬಿಡೋಣ, ಅಷ್ಟರಲ್ಲಿ ಮಾಡೋಣ ನಮ್ಮ ಮನೆಯಲ್ಲಿ ಅಂತ. ನಮ್ಮ ಮನೆಯವರು ನನ್ನ ಮಾತು ಕೇಳಲಿಲ್ಲ. ಕೊನೆಗೆ ಇಂಥ ದಿನ ಬಂದುಬಿಟ್ಟು, ಅಂದರೆ ಏನೂ ಮಾಡೋಕ್ಕಾಗದೇ ಇರೋಂಥ ದಿನ. ನನ್ನ ಮನಸ್ಸಲ್ಲಿ ಈ ಸರಿ ಚಕ್ಲಿ ಕರ್ಜಿಕಾಯಿ ಎಲ್ಲ ಮಾಡಿಬಿಟ್ಟು ವೆರೈಟಿ ವೆರೈಟಿ ಫುಡ್ ಇಟ್ಬಿಟ್ಟು, ಅಂದರೆ ನಾವೇ ಓನಲ್ಲಿ ಮಾಡ್ತಿದ್ದೀವಿ ಅಂತೇಳ್ಬಿಟ್ಟು ಅಂದರೆ ಒಂದು ಖುಷಿ ಇರ್ತಿತ್ತು ನನಗೆ. ತುಂಬ ಅಂದರೆ ಆಸೆ ಇತ್ತು ಈ ಸರಿ ಮಾಡಲೇಬೇಕು ಅಂತೇಳ್ಬಿಟ್ಟು, ಬಟ್ ಆಗಲಿಲ್ಲ. ಎಲ್ಲ ಕೆಲಸ ಮುಗಿಸಿದ ಮೇಲೆ ಇಲ್ಲಿ ಕಳ್ಸೋಕ್ಕೆ ಅಂತೇಳ್ಬಿಟ್ಟು, ಕಳ್ಸೋಕ್ಕೆ ನನಗೆ ಏನೇನು ಹಾಕ್ತಾರೆ ಅಂತ ಆಲ್ಮೋಸ್ಟ್ ನನಗೆ ಗೊತ್ತಿಲ್ಲ. ನಾವು ಅರಿಶಿನ, ಕುಂಕುಮ ಮತ್ತು ತುಳಸಿ ಪತ್ರೆ 1 ರೂಪಾಯಿ ಕಾಯಿನ ಹಾಕ್ತಾಯಿದ್ದೆ ಅಷ್ಟೇ. ಇಲ್ಲಿ ತುಳಸಿ ಬೀಜ, ಖರ್ಜೂರ, ಅಡಿಕೆ ಗೋಟು, 1 ರೂಪಾಯಿ 5 ರೂಪಾಯಿ ಯಾವುದಾದ್ರೂ ಒಂದು ಕಾಯಿನು ಮತ್ತು ಅರಿಶಿನ ಬೋಟನ್ನ ಹಾಕಿ ಅದಕ್ಕೆ ಕಳಸಕ್ಕೆ ಈ ಕಾಯಿ ಥರ ಎಲ್ಲ ನೀಟಾಗಿ ಸಿಪ್ಪೆ ಎಲ್ಲ ಅಂದರೆ ಅದ್ರ ಮೇಲ್ಗಡೆ ಹೊಟ್ಟಿರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಅರಿಶಿನ ಹಚ್ಚಬೇಕು. ಇದಕ್ಕೆ ನಾನು ಒಂದು ಪೇಪರ್ ಕಟ್ ಮಾಡಿಬಿಟ್ಟು ಕುಂಕುಮ ಇಡೋದು ಬರುತ್ತೆ ಅಲ್ವಾ, ಈ ಪುರೋಹಿತರುಗಳೆಲ್ಲ ಇಡ್ತಾರೆ ನೋಡಿ ಕಳಸಗಳಿಗೆ, ಆ ಥರದ್ದು ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ನನಗೆ ಕಟ್ ಮಾಡೋಕ್ಕೆ ಬರಲಿಲ್ಲ. ಮುಂಚೆ ಎಲ್ಲ ಎಷ್ಟು ನೀಟಾಗಿ ಕಟ್ ಮಾಡಿ ಇಡ್ತಾಯಿದ್ದೆ, ಮರ್ತೋಗ್ಬಿಟ್ಟಿದ್ದೀನಿ. ಹಾಗಾಗಿ ಅದನ್ನು ಹಂಗೆ ಸ್ಕಿಪ್ ಮಾಡಿಕೊಂಡು ಅಂದರೆ ತುಂಬ ಹೊತ್ತು ಪ್ರಯತ್ನ ಪಟ್ಟೆ, ಬಟ್ ಆಗಲಿಲ್ಲ. ಕೊನೆಗೆ ಈ ಥರ ಅಂದರೆ ಮಾವಿನ ಎಲೆ ವೀಳ್ಯದೆಲೆ ಎಲ್ಲ ಇಟ್ಬಿಟ್ಟು ಈ ಥರ ಎಲ್ಲ ಅಲಂಕಾರ ಮಾಡಿ ಮಾಡಿದ್ದು ಎಲ್ಲ ಆಯಿತು. ಕೊನೆಗೆ ಇದಕ್ಕೆ ಎಡೆ ಕೂಡ ಹಾಕ್ಬಿಟ್ಟು ಒಂಥರ ಅಂದರೆ ಸೀರೆ ಗೀರೆ ಏನಿರಲಿಲ್ಲ ಗೈಸ್, ಅದೊಂದು ಬೇಜಾರಾಯಿತು. ಸೀರೆ ಒಂದು ಇದ್ದಿದ್ರು ಪರವಾಗಿಲ್ಲ ಅನ್ನೋ ರೇಂಜಿಗೆ ಇರೋದೇನೋ, ಬಟ್ ಇರಲಿಲ್ಲ. ನನ್ನ ಹತ್ರನೇ ಇದ್ದಿದ್ದಂಥ ಒಡವೆಗಳು ಅಂದರೆ ಮಾಮೂಲಿ ಆರ್ಟಿಫಿಷಿಯಲ್ದು ಏನಿರುತ್ತೆ ಅದೇ ಒಡವೆಗಳನ್ನ ಹಾಕ್ಬಿಟ್ಟು ನಾನು ಅಂದರೆ ವಾಶ್ ಮಾಡಿ ಹಾಕಬೇಕು. ಯಾವುದೇ ಒಡವೆ ಹಾಕಿದ್ರು ಹಂಗೆ ಹಾಕಬಾರ್ದಂತೆ. ನಾನು ಯೂಸ್ ಮಾಡಿದೆ, ಹೊಸದನ್ನು ತರಿಸ್ಕೊಂಡಿದ್ದೆ ಅಲ್ವ, ಅದನ್ನು ನಾನು ಹಾಕಿದ್ದು. ನಾನು ಕೂಡ ಏನಷ್ಟು ರೆಡಿಯಾಗಿರಲಿಲ್ಲ ಗೈಸ್. ಸಿಂಪಲಾಗಿ ಈ ಥರ ಡ್ರೆಸ್ ಹಾಕ್ಕೊಂಡು ಮಾಮೂಲಿ ಪೂಜೆ ಮಾಡುವಾಗೆಲ್ಲ ನನಗೆ ಸೀರೆ ಹಾಕ್ಕೊಂಡು ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇಷ್ಟನ್ನು ನಾನು ಹಾಕ್ಕೊಂಬಿಟ್ಟು ನಾನು ರೆಡಿ ಮಾಡಿಕೊಂಡು ಅಂದರೆ ದೇವ್ರ ಸಾಮಾನ್ದೆಲ್ಲ ಮಾಡಿಕೊಂಡು ಅಡುಗೆ ಮಾಡಿ ಪುಳಿಯೋಗರೆ ಮತ್ತು ಸಿಹಿ ಪೊಂಗಲ್ಲು ಖಾರ ಪೊಂಗಲ್ಲು ಮಾಡಿದ್ದೆ. ಅಷ್ಟೆಲ್ಲ ಮಾಡಿ ಹಣ್ಣು ಹಂಪ್ಲು ಏನಿತ್ತು ಅದನ್ನೆಲ್ಲ ಇಟ್ಬಿಟ್ಟು ಮಾಡಿದ್ವಿ. ನಮ್ಮ ಮನೆಯವ್ರು ಹಂಗೂ ಕೊನೆ ಟೈಮಲ್ಲಿ ಕೊಡಿಸ್ತೀನಿ ಬಾ ಸೀರೆ ತೊಗೊಂಬರೋಣ ಅಂತಂದರು. ಅಂದರೆ ನಾವು ಹೋಗ್ಬೇಕಾಯ್ತು ಅಲ್ಲಿ 9 ಗಂಟೆ 10 ಗಂಟೆ ಮೇಲೆ ಅಂಗಡಿ ಓಪನ್ ಆಗೋದು, ಪೂಜೆ ಅಲ್ಲಿವರೆಗೂ ಲೇಟ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಮಾಡಲಿಲ್ಲ. ದರಿದ್ರ ಲಕ್ಷ್ಮಿ ಹೋಗಲಿ ಅಂತೇಳ್ಬಿಟ್ಟು ಮನೆಯಲ್ಲಿ ಪುಳಿಯೋಗರೆನ ಎಡೆ ಹಾಕ್ತಾರೆ. ಆ್ಯಕ್ಚುಲಿ ಹಿಂದಿನ ದಿನ ಪೂಜೆ ಮಾಡಬೇಕು, ಅದು ಬೇರೆ ಮೆಥಡೇ ಇದೆ, ಮುಂದಿನ ವರ್ಷ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಕಡೆ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಕೂಡ ಮಾಡಿ ಅಂದರೆ ನೈವೇದ್ಯಕ್ಕೆಲ್ಲ ಇಡಬೇಕಿತ್ತು. ಇಷ್ಟನ್ನು ಮಾಡಿದೆ, ಪುಳಿಯೋಗರೆ ಮತ್ತು ಸಿಹಿ ಪೊಂಗಲ್ ಖಾರ ಪೊಂಗಲ್ ಅಂತ ಹೇಳ್ಬಿಟ್ಟು. ನನ್ನ ವೀಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್.